ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೆಲವು ವೃಕ್ಷಗಳನ್ನು ದೇವರ ಪ್ರತಿರೂಪವೆಂದು ಪೂಜನೀಯ ಭಾವದಿಂದ ಕಾಣಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಅಥವಾ ಅಶ್ವತ್ಥ ಮರ ಪ್ರಮುಖವಾದದ್ದು. ಸಾಮಾನ್ಯವಾಗಿ ಅರಳಿ ಮರವನ್ನು ನಾವು ಎಲ್ಲ ಊರುಗಳ ನಾಗರಕಟ್ಟೆ ಹಾಗೂ ದೇವಾಲಯಗಳ ಬಳಿ ಕಾಣುತ್ತೇವೆ. ಅರಳಿ ಮರದಲ್ಲಿ ರುಚಿಯಾದ ಹಣ್ಣು ಬಿಡುವುದಿಲ್ಲ, ಹಾಗೆ ಸುವಾಸನೆ ಭರಿತವಾದ ಹೂವನ್ನು ಕೂಡ ಈ ಮರ ನೀಡುವುದಿಲ್ಲ. ಹಾಗೆ ಈ ಮರದಿಂದ ಪೀಠೋಪಕರಣಗಳನ್ನು ಮಾಡಲು ಸಹ ಸಾಧ್ಯವಿಲ್ಲ. ಆದರೂ ಸಹ ಜನರು ಈ ಅರಳಿ ಮರವನ್ನು ಬೆಳೆಸಿ ಪೂಜಿಸಿ ಈ ಮರವನ್ನು ರಕ್ಷಣೆ ಮಾಡುತ್ತಾರೆ. ಅದೇಕೆ ಈ ವೃಕ್ಷಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ? ಅರಳಿ ವೃಕ್ಷವನ್ನು ಪೂಜಿಸುವ ಮಹತ್ವವೇನು? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೃಕ್ಷರಾಜ ಎನಿಸಿಕೊಂಡಿರುವ ಅಶ್ವತ್ಥ ಮರವನ್ನು ದೇವಾಲಯಗಳಲ್ಲಿ ಬೆಳೆಸಲಾಗುತ್ತೆ. ಈ ವೃಕ್ಷವು ಬಹಳ ಗಟ್ಟಿಮುಟ್ಟಾಗಿ ಇರುತ್ತೆ ಮತ್ತು ಮಳೆಗಾಗಲಿ ಗಾಳಿಗಾಗಲಿ ಬೀಳುವುದಿಲ್ಲ. ಸೊಂಪಾದ ನೆರಳನ್ನೇ ಕೊಡುತ್ತದೆ. ಹಾಗೆ ಸಾಕಷ್ಟು ಹಕ್ಕಿ ಪಕ್ಷಿಗಳಿಗೆ ಆಶ್ರಯವನ್ನು ನೀಡುತ್ತದೆ. ಹುಲ್ಲಿಗಿಂತಲೂ ಎರಡು ಮೂರು ಪಟ್ಟು ಹೆಚ್ಚು ಪ್ರೋಟೀನ್ ಹೊಂದಿರುವ ಅಶ್ವತ್ಥ ವೃಕ್ಷದ ಎಲೆಗಳು ದನಗಳು ಹಾಗೂ ಆನೆಗಳಿಗೆ ಉತ್ತಮವಾದ ಮೇವು. ಅಶ್ವತ್ಥ ವೃಕ್ಷ ಪ್ರಪಂಚದ ಎಲ್ಲ ಮರಗಳಿಗಿಂತಲೂ ವಿಶಿಷ್ಟವಾದ ಮರ. ಏಕೆಂದರೆ ಸಣ್ಣ ಗಾಳಿಯ ಅಲೆ ಅಥವಾ ಎಳೆ ಬಂದರೆ ಯಾವ ಮರದ ಎಲೆಯೂ ಸಹ ಅಲುಗಾಡುವುದಿಲ್ಲ. ಆದರೆ ಅಶ್ವತ್ಥ ವೃಕ್ಷದ ಎಲೆಗಳು ಗಿರಿಗಿರಿ ಎಂದು ಅಲ್ಲಾಡಲು ಆರಂಭಿಸುತ್ತವೆ. ಹಾಗಾಗಿ ಅಶ್ವತ್ಥ ವೃಕ್ಷಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಚಲದಲ ಎಂದು ಕರೆಯುತ್ತಾರೆ. ಅಂದರೆ ಯಾವಾಗಲೂ ಚಲನಶೀಲವಾದ ಎಲೆ ಉಳ್ಳ ಮರ ಎಂದರ್ಥ. ಅಶ್ವತ್ಥಃ ಸರ್ವವೃಕ್ಷಣಾಂ ಎಂದು ಭಗವದ್ಗೀತೆಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಿಳಿಸಿದ್ದಾರೆ. ಅಂದರೆ ಸರ್ವ ವೃಕ್ಷಗಳಲ್ಲಿಯೂ ಶ್ರೇಷ್ಠವಾದಂತಹ ಮರ ಅಶ್ವತ್ಥ ಮರ. ಹಾಗಾಗಿಯೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಎಲ್ಲ ವೃಕ್ಷಗಳ ನಡುವೆ ತನ್ನನ್ನು ತಾನು ಅರಳಿ ಮರವೆಂದು ಹೇಳಿಕೊಂಡಿದ್ದರಂತೆ. ಅಷ್ಟು ಮಾತ್ರವಲ್ಲದೆ ಇದೇ ಅಶ್ವತ್ಥ ಮರದ ಕೆಳಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮನು ಮರಣ ಹೊಂದಿದ್ದರು ಎಂದು ಉಲ್ಲೇಖವಿದೆ. ಆದ್ದರಿಂದ ಕಲಿಯುಗದ ಪ್ರಾರಂಭವು ಈ ಅಶ್ವತ್ಥ ಮರದ ನೆರಳಿನಲ್ಲಿಯೇ ಆಯಿತು ಎಂಬ ನಂಬಿಕೆಯೂ ಕೂಡ ಹಿಂದೂ ಧರ್ಮದಲ್ಲಿದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅಂದರೆ ಅಶ್ವತ್ಥ ಮರದ ಬೇರುಗಳಲ್ಲಿ ಬ್ರಹ್ಮದೇವರು, ಕಾಂಡದಲ್ಲಿ ಮಹಾವಿಷ್ಣು ದೇವರು, ಎಲೆಗಳಲ್ಲಿ ಶಿವಪರಮಾತ್ಮನು ನೆಲೆಸಿದ್ದಾರೆ. ಎಲ್ಲ ವೃಕ್ಷಗಳ ರಾಜ ಎನಿಸಿಕೊಂಡಿದೆ ಈ ಅಶ್ವತ್ಥ ವೃಕ್ಷ.
ಹಿಂದೂ ಮಹಾಕಾವ್ಯವಾದ ದ್ವಾಪರ ಯುಗದ ಮಹಾಭಾರತದಲ್ಲಿ ಅಶ್ವತ್ಥ ಮರಕ್ಕೆ ಸಂಬಂಧಿಸಿದಂತಹ ಅನೇಕ ಕಥೆಗಳನ್ನು ನಾವು ಕಾಣಬಹುದು. ಅವುಗಳಲ್ಲಿ ಸತಿ ಸಾವಿತ್ರಿಯವರ ಕಥೆಯೂ ಸಹ ಪ್ರಮುಖ ಎನಿಸಿಕೊಳ್ಳುತ್ತದೆ. ಸತಿ ಸಾವಿತ್ರಿಯು ಮದುವೆಯಾದ ಒಂದು ವರ್ಷದೊಳಗೆ ಸಾವಿತ್ರಿಯ ಪತಿಯಾದಂಥ ಸತ್ಯವಾನನು ಸಾವನ್ನಪ್ಪುತ್ತಾನೆ. ಆಗ ಸತಿ ಸಾವಿತ್ರಿಯು ತನ್ನ ಪತಿದೇವರಾದ ಸತ್ಯವಾನನ ಮೃತ ಶರೀರವನ್ನು ಅರಳಿ ಮರದ ಮಡಲಿನಲ್ಲಿ ಇಟ್ಟು ಅರಳಿ ವೃಕ್ಷಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮಧರ್ಮರಾಯನನ್ನು ಪೂಜಿಸುತ್ತಾಳೆ. ಆಕೆಯ ಕಠಿಣ ವ್ರತದಿಂದ ಸಂತಸಗೊಂಡಂತಹ ಯಮಧರ್ಮರು ಆಕೆಯ ಪತಿಗೆ ಜೀವದಾನವನ್ನು ಕರುಣಿಸುತ್ತಾರೆ. ಹಾಗಾಗಿ ಮದುವೆಯಾದ ಸುಮಂಗಳೆಯರು ವಟ ಸಾವಿತ್ರಿ ವ್ರತವನ್ನು ಆಚರಿಸುತ್ತಾರೆ. ಹಾಗೆ ತಮ್ಮ ಪತಿದೇವರ ಆಯಸ್ಸನ್ನು ವೃದ್ಧಿಸುವಂತೆ ಈ ಅಶ್ವತ್ಥ ವೃಕ್ಷವನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಅಶ್ವತ್ಥ ವೃಕ್ಷವನ್ನು ಬೋಧಿ ವೃಕ್ಷ ಎಂತಲೂ ಕರೆಯುತ್ತಾರೆ. ಇದೇ ವೃಕ್ಷದ ಕೆಳಗೆ ಗೌತಮ ಬುದ್ಧರಿಗೆ ಜ್ಞಾನೋದಯವಾಗಿತ್ತು. ಹಾಗಾಗಿಯೇ ಬೌದ್ಧರಿಗೂ ಸಹ ಅಶ್ವತ್ಥ ವೃಕ್ಷ ಪೂಜನೀಯವಾಗಿದೆ. ಈ ಮರ ಹಗಲಿನ ವೇಳೆ ಮಾತ್ರವಲ್ಲದೆ ರಾತ್ರಿಯ ಸಮಯದಲ್ಲಿಯೂ ಸಹ ಆಮ್ಲಜನಕವನ್ನೇ ಹೊರಹಾಕುತ್ತದೆ. ಅತ್ಯಂತ ಹೆಚ್ಚು ಆಮ್ಲಜನಕ ಉತ್ಪಾದಿಸುವ ಮರ ಈ ಅಶ್ವತ್ಥ ಮರ. ಒಳ ತೆಗೆದುಕೊಂಡ ಪ್ರತಿ ಸಾವಿರದ ಎಂಟುನೂರು ಕೆಜಿ ಇಂಗಾಲದ ಡೈಆಕ್ಸೈಡ್ ಅಶ್ವತ್ಥ ವೃಕ್ಷ ಎರಡು ಸಾವಿರದ ನಾಲ್ಕು ನೂರು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಒಂದೇ ಒಂದು ಅರಳಿ ವೃಕ್ಷ ಇದ್ದರೆ ಸಾಕು, ಒಂದು ಪುಟ್ಟ ಊರಿನ ಸಂಪೂರ್ಣ ಗಾಳಿ ಶುದ್ಧವಾಗಿರುತ್ತದೆ. ಈ ಮರ ತನ್ನ ಸುತ್ತಮುತ್ತಲಿನ ಗಾಳಿಯಲ್ಲಿರುವ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳನ್ನು, ಕೀಟಗಳನ್ನು ನಾಶಪಡಿಸುತ್ತದೆ. ಇತ್ತೀಚಿನ ಯಾಂತ್ರಿಕ ದಿನಗಳಲ್ಲಿ ಒಳ್ಳೆಯ ಗಾಳಿ ದೊರಕುವುದು ಕೂಡ ದುರ್ಲಭ. ಹಾಗಾಗಿ ಅರಳಿ ವೃಕ್ಷದ ಕೆಳಗೆ ಒಂದಷ್ಟು ಸಮಯವನ್ನು ಕಳೆಯುವುದು ಲಾಭಕಾರಕ. ಪುರಾಣ ಕಾಲದಿಂದಲೂ ಅಶ್ವತ್ಥ ವೃಕ್ಷವನ್ನು ವಿವಿಧ ಕಾರಣಗಳಿಂದ ಪೂಜಿಸಿಕೊಂಡು ಬಂದಿದ್ದಾರೆ. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದು, ನೀರೆರೆಯುವುದು ಅತ್ಯಂತ ಪುಣ್ಯದ ಸಂಗತಿ. ಯಾರು ನಿರಂತರವಾಗಿ ಅಶ್ವತ್ಥ ವೃಕ್ಷವನ್ನು ಪೂಜಿಸುತ್ತಾರೋ ಆ ವ್ಯಕ್ತಿಯ ಜೀವನ ಅತ್ಯಂತ ಸಮೃದ್ಧಿಯಿಂದ ಕೂಡಿರುತ್ತದೆ. ನವಗ್ರಹಗಳಲ್ಲಿ ಗುರುಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಬೇಕಾದರೆ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು ಎನ್ನುವಂತಹ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಸಾಮಾನ್ಯವಾಗಿ ಗುರುಗ್ರಹವನ್ನು ಪುತ್ರಕಾರಕ ಎಂದು ಉಲ್ಲೇಖಿಸಲಾಗುತ್ತದೆ. ಆದ್ದರಿಂದ ಸಂತಾನಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳಿದ್ದರೆ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು. ತ್ರೇತಾಯುಗದ ರಾಮಾಯಣದಲ್ಲಿಯೂ ಸಹ ಇದರ ಕುರಿತು ಉಲ್ಲೇಖವಿದ್ದು, ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದಂತಹ ದಶರಥ ಮಹಾರಾಜ ತಮ್ಮ ಪತ್ನಿಯರೊಡನೆ ಅಶ್ವತ್ಥ ವೃಕ್ಷ ಪೂಜೆಯನ್ನು ಸಲ್ಲಿಸಿದ್ದರು ಎನ್ನುವ ಪ್ರತೀತಿ ಇದೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಬೆಳಗಿನ ಜಾವ ಈ ಅಶ್ವತ್ಥ ವೃಕ್ಷ ಅತಿ ಹೆಚ್ಚು ಆಮ್ಲಜನಕ ಬಿಡುಗಡೆ ಮಾಡುತ್ತದೆ. ಇಂತಹ ಶುದ್ಧ ವಾಯುವಿನ ಉಸಿರಾಟದಿಂದ ಮಹಿಳೆಯರ ಗರ್ಭಕೋಶದಲ್ಲಿನ ಏನಾದರೂ ಸಮಸ್ಯೆ ಇದ್ದರೆ ಅದು ಸರಿ ಹೋಗಿ ಮಕ್ಕಳ ಭಾಗ್ಯ ಲಭಿಸುತ್ತದೆ. ಹಾಗಾಗಿ ಮಕ್ಕಳಿಲ್ಲದವರು ಬೆಳಗಿನ ಸಮಯದಲ್ಲಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬೇಕು. ಅಶ್ವತ್ಥ ವೃಕ್ಷದ ಕೆಳಗೆ ಅನೇಕ ಋಷಿಮುನಿಗಳು ಜಪತಪಗಳನ್ನು ನಡೆಸಿದ್ದಾರೆ, ಹಾಗೆ ಜ್ಞಾನವನ್ನು ಸಹ ಸಂಪಾದನೆ ಮಾಡಿದ್ದಾರೆ. ಹಾಗಾಗಿ ಯಾರಿಗೆ ಏಕಾಗ್ರತೆಯ ಕೊರತೆ ಇರುತ್ತದೆಯೋ ಅವರು ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡಬೇಕು. ಇಂದಿಗೂ ಸಹ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಕ್ಕಳು ಮುಂಜಾನೆ ಬೇಗ ಎದ್ದು ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುತ್ತಾರೆ. ಇದರಿಂದ ಅವರ ಏಕಾಗ್ರತೆ ಹಾಗೂ ಜ್ಞಾನ ವೃದ್ಧಿಸುತ್ತದೆ. ಉತ್ತಮವಾದ ಜ್ಞಾನ ಹಾಗೂ ಬುದ್ಧಿಶಕ್ತಿಯನ್ನು ಪಡೆದುಕೊಳ್ಳಲು ಅಶ್ವತ್ಥ ವೃಕ್ಷಕ್ಕೆ ಏಳು ಪ್ರದಕ್ಷಿಣೆ, ಪೂಜೆ, ನೀರನ್ನು ಎರೆಯುವುದು, ಮರದ ಕೆಳಗೆ ಸ್ವಲ್ಪ ಸಮಯ ಕುಳಿತು ಧ್ಯಾನವನ್ನು ಮಾಡುವುದು ಒಳಿತು ಎಂದು ಉಲ್ಲೇಖಿಸಲಾಗುತ್ತದೆ. ಉತ್ತಮವಾದ ಜೀವನ ಸಂಗಾತಿಯ ಅನ್ವೇಷಣೆಯಲ್ಲಿ ಇರುವಂತಹ ಅವಿವಾಹಿತರು ಹಾಗೂ ವಿವಾಹ ಜೀವನದಲ್ಲಿ ಹೊಂದಾಣಿಕೆಯ ಸಮಸ್ಯೆ ಇರುವವರು ನಿತ್ಯವೂ ಅಶ್ವತ್ಥ ವೃಕ್ಷಕ್ಕೆ ನೀರೆರೆದು ಪ್ರದಕ್ಷಿಣೆ ಬಂದರೆ ದಾಂಪತ್ಯ ಜೀವನ ಸುಖಮಯವಾಗಿ ಇರುತ್ತದೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕಾರಕರಾದಂತಹ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರ ದೇವರುಗಳು ವೃಕ್ಷರಾಜ ಅಶ್ವತ್ಥ ವೃಕ್ಷದಲ್ಲಿ ನೆಲೆಸಿದ್ದು ದೇವತಾ ಸಾನ್ನಿಧ್ಯ ಇರುವುದರಿಂದಲೇ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ನಮ್ಮ ಮನೋಭಿಲಾಷೆಗಳು ಎಲ್ಲವೂ ಬಹು ಶೀಘ್ರದಲ್ಲಿಯೇ ಈಡೇರುತ್ತವೆ. ಅರಳಿ ಮರ ತನ್ನೆಲ್ಲ ಎಲೆಗಳನ್ನು ಒಂದೇ ಬಾರಿ ಉದುರಿಸುವುದಿಲ್ಲ. ಒಮ್ಮೆ ಮರದಿಂದ ಎಲೆಗಳು ಉದುರಲು ಆರಂಭಿಸಿದರೆ ಹೊಸ ಎಲೆಗಳು ಚಿಗುರಲು ಆರಂಭಿಸುತ್ತವೆ. ಹಾಗಾಗಿ ಅಶ್ವತ್ಥ ವೃಕ್ಷವು ಸಮಸ್ತ ಜೀವಿಗಳ ಹುಟ್ಟು ಸಾವಿನ ವೃತ್ತವನ್ನು ಪ್ರತಿನಿಧಿಸುತ್ತದೆ. ಅಶ್ವತ್ಥ ವೃಕ್ಷವನ್ನು ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಪ್ರದಕ್ಷಿಣೆಯನ್ನು ಹಾಕಬೇಕು. ಹೀಗೆ ಮಾಡಿದರೆ ನೀವು ಏನು ಅಂದುಕೊಂಡಿದ್ದರೂ ಅದು ಶೀಘ್ರದಲ್ಲಿಯೇ ನೆರವೇರುತ್ತದೆ. ಅಶ್ವತ್ಥ ಮರವನ್ನು ಶನಿವಾರ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಮುಟ್ಟಿ ನಮಸ್ಕಾರ ಮಾಡಬಾರದು. ಪ್ರತಿನಿತ್ಯ ಈ ವೃಕ್ಷದ ಸ್ಪರ್ಶ ನಿಷಿದ್ಧವಾಗಿದೆ. ಕೇವಲ ಶನಿವಾರದಂದು ಮಾತ್ರ ಈ ವೃಕ್ಷವನ್ನು ಸ್ಪರ್ಶಿಸಬೇಕು ಎಂದು ಧರ್ಮಶಾಸ್ತ್ರಗಳು ತಿಳಿಸುತ್ತವೆ. ಅಶ್ವತ್ಥ ವೃಕ್ಷಕ್ಕೆ ಸೂರ್ಯಾಸ್ತವಾದ ಮೇಲೆ ಪ್ರದಕ್ಷಿಣೆ ಮಾಡಬಾರದು ಎಂದು ಪದ್ಮಪುರಾಣ ತಿಳಿಸುತ್ತದೆ. ಅಶ್ವತ್ಥ ವೃಕ್ಷಕ್ಕೆ ಏಳು ಪ್ರದಕ್ಷಿಣೆಯನ್ನು ಹಾಕಿದರೆ ಹತ್ತು ಸಾವಿರ ಗೋದಾನ ಮಾಡಿದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಹಾಗೂ ಬೇರೆ ಯಾವ ವೃಕ್ಷವೂ ಇಷ್ಟು ಪುಣ್ಯಪ್ರದವಲ್ಲ.
ಒಂದು ಅಶ್ವತ್ಥ ವೃಕ್ಷವನ್ನು ನೆಟ್ಟರೆ ಮೂರು ಸಂಪಿಗೆ ಮತ್ತು ಎಕ್ಕದ ಗಿಡ, ಏಳು ಆಲದ ಮರ, ಎಂಟು ಬಿಲ್ವಪತ್ರೆಯ ಗಿಡ, ನಿಂಬೆ ಮರಗಳನ್ನು ನೆಟ್ಟ ಫಲ ದೊರೆಯುತ್ತದೆ. ಜಲಾಶಯ ನದಿಗಳ ಸಮೀಪ ಅಶ್ವತ್ಥ ವೃಕ್ಷವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿಯಾಗುತ್ತದೆ. ಅದರ ಎಲೆಗಳು ನೀರಿನಲ್ಲಿ ಬಿದ್ದಾಗ ಪಿಂಡ ಪ್ರದಾನಕ್ಕೆ ಸಮನಾಗಿ ಪಿತೃಗಳಿಗೆ ಅಕ್ಷಯ ಲೋಕವು ದೊರಕುತ್ತದೆ. ಶನಿದೇವನಿಗೆ ಸಂಬಂಧಿಸಿದ ಸಮಸ್ಯೆಗಳ ನಿವಾರಣೆಗೆ ಅಶ್ವತ್ಥ ವೃಕ್ಷವನ್ನು ಬೆಳೆದು ಅದಕ್ಕೆ ನೀರನ್ನು ಅರ್ಪಿಸಬೇಕು. ಈ ಮರಕ್ಕೆ ನೀರನ್ನು ಅರ್ಪಿಸುವ ವ್ಯಕ್ತಿಯ ಜನ್ಮ ಜನ್ಮಗಳ ಪಾಪಗಳು ನಿವಾರಣೆಯಾಗುತ್ತವೆ. ನಮ್ಮ ಸುತ್ತಮುತ್ತಲೂ ಕಂಡುಬರುವಂತಹ ದೇವತಾ ವೃಕ್ಷ ಅಶ್ವತ್ಥ ವೃಕ್ಷ. ಇದರ ಬಗ್ಗೆ ಹಲವು ವಿಶೇಷ ಮಾಹಿತಿಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.